ಹಾಸನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೆ.ಎನ್.ರಾಜಣ್ಣ ಹೇಳಿಕೆ. ಹಾಸನ ಜಿಲ್ಲೆಯಲ್ಲಿ ಡೆಂಗ್ಯೂ ಜ್ವರ ಹರಡುತ್ತಿದೆ. ಅದರ ಬಗ್ಗೆ ಹೆಚ್ಚು ವಿವರವಾಗಿ ಚರ್ಚೆ ಮಾಡುತ್ತೇವೆ. ಈಗಾಗಲೇ ಸಾವನ್ನಪ್ಪಿರುವವರು ಡೆಂಗ್ಯೂವಿನಿಂದ ಮೃತಪಟ್ಟಿದ್ದಾರೆ ಎಂದು ವರದಿ ಬರಬೇಕು. ಬೇರೆ ಬೇರೆ ಕಾರಣಗಳಿಗೂ ಸಾವುಗಳು ಸಂಭವಿಸುತ್ತವೆ. ಸಾವಿಗೆ ನಿಖರವಾದ ಕಾರಣ ತಿಳಿಯಬೇಕು. ಮಳೆಯಿಂದ ಹಾನಿಯಾಗಿರುವ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದು ಚರ್ಚೆ ನಡೆಸುತ್ತೇನೆ. ಮಳೆಯಿಂದಾಗಿರುವ ನಷ್ಟಕ್ಕೆ ಪರಿಹಾರ ಕೊಡಲು ಅಧಿಕಾರಿಗಳಿಗೆ ಕ್ರಮ ಕೈಗೊಳ್ಳುತ್ತೇವೆ. ಗುಡ್ಡವನ್ನು ನೈಂಟಿ ಡಿಗ್ರಿಯಲ್ಲಿ ಕಟ್ ಮಾಡಿದ್ದಾರೆ. ಇದು ಮಣ್ಣು ಕುಸಿತವಾಗಲು ಪ್ರಮುಖ ಕಾರಣ ಎಂದು ಊಹೆ ಮಾಡಿದ್ದಾರೆ. ತಾಂತ್ರಿಕ ಅಧಿಕಾರಿಗಳು ಇದನ್ನೆಲ್ಲ ಗಮನ ಇಟ್ಟುಕೊಂಡು ರಸ್ತೆ ಅಗಲೀಕರಣ ಮಾಡಲು ತೀರ್ಮಾನ ಮಾಡಬೇಕಿತ್ತು. ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಸರಿಪಡಿಸಿಕೊಂಡು ಯಾವುದೇ ತೊಂದರೆಯಾಗದಂತೆ ಎಚ್ಚರ ವಹಿಸುತ್ತೇವೆ. ಮಳೆಯಿಂದ ಹಾನಿಗೊಳಗಾದ ಪ್ರದೇಶಗಳಿಗೆ ಭೇಟಿ ನೀಡುತ್ತೇನೆ ಎಂದು ತಿಳಿಸಿದರು.
ಪರಿಶೀಲನೆಯ ಸಭೆ ಇವತ್ತು ಏರ್ಪಾಟಾಗಿದೆ. ಇದರಲ್ಲಿ ಎಲ್ಲ ಜಿಲ್ಲಾ ಮಟ್ಟದ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಶಾಸಕರುಗಳು ಮತ್ತು ಇತರೆ ಸಂಬಂಧಪಟ್ಟಂತಹ ಎಲ್ಲ ಅಧಿಕಾರೇತರ ಸದಸ್ಯರುಗಳು ಕೂಡ ಭಾಗವಹಿಸ್ತಾರೆ. ಈ ದಿವಸ ನಮಗೆ ಪ್ರಮುಖವಾಗಿ ಡೆಂಗ್ಯೂ ಜ್ವರ ರೋಗ ಕಾಡ್ತಾ ಇದೆ. ಅದ್ರ ಬಗ್ಗೆ ಹೆಚ್ಚು ವಿವರವಾಗಿ ಚರ್ಚೆ ಮಾಡ್ತಕ್ಕಂಥ ಆದ್ಯತೆಯನ್ನು ಕೊಡುವಂಥದ್ದು. ಅದರ ನಂತರ ಏನು ಮಳೆ ಹಾವಳಿಯಿಂದ ಏನೆಲ್ಲ ಬಡವರಿಗೆ ನಷ್ಟ ಆಗಿದೆ ಅದನ್ನು ವಿವರವಾಗಿ ಚರ್ಚೆ ಮಾಡ್ತಕ್ಕಂಥದ್ದು. ಜೊತೆಯಲ್ಲಿ ಈ ಮಳೆಯಿಂದ ಏನು ಫಸಲಿಗೆ ಹಾನಿಯಾಗಿದೆ, ಯಾವೆಲ್ಲ ರೈತರಿಗೆ ಏನೆಲ್ಲ ಪರಿಹಾರವನ್ನು ಕೊಡ್ತಕ್ಕಂಥ ವಿಚಾರದಲ್ಲಿ ವಿವರವಾಗಿ ಚರ್ಚೆ ಮಾಡಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ತಕ್ಕಂಥದ್ದು ಮೂಲ ಉದ್ದೇಶ ಇದೆ. ಅದ್ರ ಜೊತೆಯಲ್ಲಿ ಬೇರೆ ಎಲ್ಲ ಇಲಾಖೆಯ ಪ್ರಗತಿಯನ್ನು ಕೂಡ ನಾವು ಪರಿಶೀಲನೆ ಮಾಡ್ತೇವೆ. ಈ ಸಭೆ ನಂತರ ಎಲ್ಲಿ ಮನೆ ಬಿದ್ದಿದೆ, ಬೆಳೆ ಹಾನಿಯಾಗಿದೆ ಅಂಥ ಪ್ರದೇಶಗಳಿಗೆ ನಾನು ಇಲಾಖೆ ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಸ್ಥಳ ನಿಗದಿ ಮಾಡ್ತೇನೆ. ಅಲ್ಲಿ ತಾವು ಎಲ್ಲ ಬರೀರುತ್ತೆ ಬನ್ನಿ. ನೋಡಿ, ಅದು ಏನಾಗಿದೆ, ನಿನ್ನೆ ವಿಧಾನಸಭೆಯಲ್ಲೂ ಕೂಡ ನಮ್ಮ ಕೃಷಿ ಸಚಿವರು ಕೂಡ ಹೇಳಿದ್ರು, ಇದು ಸಾಯಿಲು ಇದು ನೈಂಟಿ ಡಿಗ್ರೀಸಲ್ಲಿ ಕಟ್ ಮಾಡಿದ್ದಾರೆ. ಅದು that is the major reason for this landslide ಅಂತಕ್ಕಂಥದ್ದು ಒಂದು ಊಹೆ ಮಾಡಿದ್ದಾರೆ. ಮತ್ತು ಆ ಒಂದು ಡಿಸೈನ್ ಮಾಡುವಂಥ ಕಾಲದಲ್ಲಿ ಸಂಬಂಧಪಟ್ಟಂತಹ ಏನು ತಾಂತ್ರಿಕ ಅಧಿಕಾರಿಗಳಿರ್ತಾರೆ ಅದನ್ನು ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಮಾಡಬೇಕಿತ್ತು ಅಂತಕ್ಕಂಥ ಭಾವನೆ ಈಗ ಎಲ್ಲರಲ್ಲೂ ಬಂದಿದೆ.
ಅದೇನು ಲ್ಯಾಂಡ್ ಸ್ಲೈಡ್ ಆಗಿದೆ, ಏನೆಲ್ಲ ತೊಂದರೆಗಳಾಗಿದ್ದಾವೆ, ಅದನ್ನೆಲ್ಲ ಸರಿಪಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಎಚ್ಚರ ವಹಿಸ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಈಗ ಹೇಳಿದ್ನಲ್ಲ, ಈಗ ಹೋಗ್ತೀವಿ, ಅದ್ರ ಬಗ್ಗೆ ಮಾಹಿತಿ ತೊಗೊಳ್ತೇವೆ. ಇವತ್ತಿನ ಸಭೆಯಲ್ಲಿ ನಾವು ಹೆಚ್ಚು ಆದ್ಯತೆಯನ್ನು ಆ ಒಂದು ವಿಚಾರಗಳಲ್ಲಿ ಕೊಡ್ತೇವೆ. ಈಗ ಡೆಂಗ್ಯೂಯಿಂದನೇ ಆಗಿದೆ ಅಂತಕ್ಕಂಥದ್ದು ಫೈನಲ್ ರಿಪೋರ್ಟ್ ಬಂದ ಮೇಲೆ ಕನ್ಕ್ಲೂಷನ್ನಿಗೆ ಬರ್ತಾರೆ. ಬೇರೆ ಬೇರೆ ಕಾರಣಗಳಿಗೂ ಕೂಡ ಸಾವುಗಳು ಸಂಭವಿಸ್ತವೆ. ಈಗ ಕೆಲವು ಸರಿ ನೀವು ಹೇಳ್ದಂಗೆ ಸಣ್ಣ ಮಕ್ಕಳಲ್ಲಿ ಬಂದಿದೆ ಅಂತೀರಿ, ಅದು ರಿಪೋರ್ಟು ಎಫ್ ಎಸ್ ಎಲ್ದು ಎಲ್ಲ ಬಂದಾದ ಮೇಲೆ ಅದ್ರ ಬಗ್ಗೆ ಖಚಿತವಾಗಿ ಯಾವ ಕಾರಣದಿಂದ ಅವರು ಮೃತಪಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಹೇಳ್ಬಹುದು. ಮತ್ತು ಬೇರೆ ಬೇರೆ ಈ ಏಜ್ ಆಗಿರ್ತಕ್ಕಂಥವ್ರು ಸಾವಪ್ಪಿರ್ತಾರೆ, ಅವ್ರಿಗೂ ಫೀವರ್ ಬಂದಿರ್ತದೆ. ಆಗ ಏಜ್ ರಿಲೇಟೆಡ್ ಡೆತ್ಸನ್ನು ಕೂಡ ಆಗ್ತವೆ, ಡೆಂಗೂಯಿಂದನೂ ಆಗ್ತವೆ. ಅದಕ್ಕೆ ನಿಖರವಾದಂತಹ ಕಾರಣ ತಿಳಿಬೇಕು ಅಂದರೆ ಅದು ಅಂತಿಮ ವರದಿ ಬಂದ ಮೇಲೆ ಗೊತ್ತಾಗ್ತದೆ. ಅದನ್ನೆಲ್ಲ ನಾನು ತಿಳಿಸ್ತೀನಿ ನಿಮಗೆ.